ಮಕ್ಕಳ ಏಳಿಗೆಯನ್ನು ಕಂಡು ಪ್ರಥಮ ಸಂತೋಷ ಪಡುವುದು ತಂದೆ ತಾಯಿಯಂದಿರು. ಕ್ಷಮಿಸಿ, ನನ್ನ ಈ ಸಂತೋಷವನ್ನು ನನ್ನ ತಾಯಿ ಕಾಣಬೇಕೆನ್ನುವಂತ ಆಸೆ ತುಂಬ ಇದ್ದಿತ್ತು. ಆದರೆ ಕಳೆದ ಜುಲೈಯಲ್ಲಿ ನನ್ನ ತಾಯಿಯನ್ನು ನಾವು ಕಳೆದುಕೊಳ್ಬೇಕಾಯ್ತು. ಅವರು ನೋಡ್ತಿದ್ರೆ ತುಂಬಾ ಸಂತೋಷ ಪಡ್ತಾ ಇದ್ರು. ಹಾಗಾಗಿ ನಿಮ್ಮಲ್ಲಿ ನಾನು ಕೇಳಿಕೊಳ್ಳುವುದಿಷ್ಟೇ, ಏನೆಲ್ಲ ಸನ್ಮಾನ ಮಾಡಿದ್ದೀರೋ, ಹಿಲಿಯಾಣ ಬೆಳ್ಳಿಯಾನ ಎನ್ನುವಂತ ಆ ರಜತ ಪದಕವು, ರಜತ ಪತ್ರವು ಇದನ್ನೆಲ್ಲ ಕೊಟ್ಟು ಗೌರವಿಸಿದ್ದೀರೋ, ನೀವೇನೆಲ್ಲ ಕೊಟ್ಟಿದ್ದೀರೋ ಪ್ರೀತಿಯಿಂದ, ಗೌರವದಿಂದ, ಅಭಿಮಾನದಿಂದ ನಿಮ್ಮಲ್ಲಿ ಕೇಳುತ್ತಾ ಅದೆಲ್ಲವನ್ನು ನನ್ನ ತಾಯಿಯ ಪಾದಕ್ಕೆ ಅರ್ಪಿಸ್ತಾ ಇದ್ದೇನೆ. ಬದುಕಿನಲ್ಲಿ ಕಷ್ಟ ಬಂದಾಗ ಆಸರೆಯಾದವರು ಬಹಳಷ್ಟು ಮಂದಿ ಇದ್ದಾರೆ. ಯಾವತ್ತೂ ಅವರನ್ನು ಮರೆಯುವುದಿಲ್ಲ ನಾನು. ಹಾಗೆ ಸಂಸಾರ ಎನ್ನುವುದು ಸರಾಗವಾಗಿ ಸಾಗಬೇಕಾದ್ರೆ ರಥದ ಎರಡು ಗಾಲಿಗಳು ಸರಿಯಾಗಿರ್ಬೇಕಂತೆ. ಆಗ ಸಂಸಾರ ಎನ್ನುವಂತ ರಥ ಸರಾಗವಾಗಿ ಸಾಗುವುದಕ್ಕೆ ಸಾಧ್ಯ ಇದೆ. ಬದುಕಿನಲ್ಲಿಯೂ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನಾ ಮಾಡಿದ ತಪ್ಪನ್ನೆಲ್ಲ ಕ್ಷಮಿಸುತ್ತಾ ಬಾಳ ಸಂಗಾತಿಯಾಗಿ ಜೊತೆ ಬಂದಂತ ಧರ್ಮಪತ್ನಿಗೆ ಮತ್ತೊಮ್ಮೆ ಅವಳಿಗೆ ಕರ ಜೋಡಿಸಬಾರ್ದು, ಕರ ಜೋಡಿಸಿ ಕೇಳಿಕೊಳ್ತಾ ಇದ್ದೇನೆ. ಕ್ಷಮಿಸಿ, ಇಲ್ಲಿವರೆಗೆ ನನ್ನನ್ನು ಸಂಸಾರವನ್ನು ಸಾಗಿಸಿಕೊಂಡು ಬಂದವನು. ಸಂಬಂಧಿಕರು, ಸಹ ಕಲಾವಿದರು, ಅಭಿಮಾನಿ ವರ್ಗದವರು, ನೀವೆಲ್ಲರೂ ಸೇರಿ ಇಂತಹ ಒಂದು ಸುದಿನವನ್ನು ನನ್ನ ಬದುಕಿನಲ್ಲಿ ಕಾಣುವುದಕ್ಕೆ ಅವಕಾಶ ಮಾಡಿಕೊಟ್ಟವರು. ಮತ್ತೊಮ್ಮೆ ಶಿರಬಾಗುತ್ತಾ ಇದ್ದೇನೆ. ವೇದಿಕೆಯಲ್ಲಿರುವಂತಹ ಎಲ್ಲರಿಗೂ ಮತ್ತೊಮ್ಮೆ ವಂದಿಸುತ್ತಾ, ಸಹ ಕಲಾವಿದರು, ನಾನೊಂದು ವೇಷ ಮಾಡ್ತಾ ಇದ್ದೇನೆ ಇವತ್ತು. ನಾ ಮಾಡಿದ ವೇಷ ನಿಮ್ಮ ಮನಕ್ಕೆ ಮುಟ್ಟಿದೆ ಅಂತ ಆದ್ರೆ ಇದರಲ್ಲಿ ನನ್ನ ಕೊಡುಗೆ ಯಾವುದೂ ಇಲ್ಲ. ನನಗೊಂದು ಪಾತ್ರ ಬಂದಾಗ ಹಿರಿಯ ಕಲಾವಿದರಲ್ಲಿ ನಾನು ಕೇಳಿ ಅದನ್ನು ಮಾಡುವ ಅಭ್ಯಾಸವನ್ನು ಮೊದಲಿಂದ ಇಟ್ಕೊಂಡಿದ್ದೇನೆ. ಇದಕ್ಕೆ ಸಹಕಾರ ನೀಡಿದವರು ಗುರುಗಳಾದಂಥ MK Ramesh ಆಚಾರ್ಯರು, ವಾಸುದೇವ ರಂಗಭಟ್ರಿದ್ದಾರೆ. ಅವರಿಗೆ ರಜತ ಗುರು ಗೌರವ ಸ್ವೀಕರಿಸು, ಅವ್ರು ಯಾವ ಸನ್ಮಾನವನ್ನು ಪಡೆಯುವುದಿಲ್ಲ, ಯಾರಲ್ಲಿ ಇದುವರೆಗೂ ಸನ್ಮಾನವನ್ನು ಪಡೆಯಲೇ ಇಲ್ಲ. ಆದ್ರೆ ನನಗೊಂದೇ ಒಂದು ಆಸೆ ಇದೆ. ನಾನಿಂದು ಕೆಲವೊಂದು ವರ್ಷದಿಂದ ಈ ರೀತಿ ವೇಷವನ್ನು ಮಾಡಲಿಕ್ಕೆ ನನಗೆ ಹೇಳಿಕೊಡ್ತಾ ಇದ್ದವರು ವಾಸುದೇವ ರಂಗಭಟ್ರು. ಅವ್ರು ಯಾವ ಸನ್ಮಾನವನ್ನು ನನ್ನಿಂದ ಪಡೆಯುವುದು ಬೇಡ, ಈ ವೇದಿಕೆಯಿಂದಲೂ ಪಡೆಯುವುದು ಬೇಡ. ಸ್ವಾಮಿಗಳಿಂದ ಮಂತ್ರಾಕ್ಷತೆಯನ್ನು ಪಡೆಯುತ್ತಾ ನನ್ನ ಒಂದು ಸ್ಮರಣಿಕೆಯನ್ನು ಸ್ವೀಕರಿಸಬೇಕಂತ ಅವರಲ್ಲಿ ಕೇಳಿಕೊಳ್ತೇನೆ.
ಇದು ನನ್ನ ಆಸೆ. ಎದುರುಗಡೆ ಇದ್ದಾರೆ ಪೆರ್ಮುದೆ ಜಯಪ್ರಕಾಶ್ ಶೆಟ್ಟರು, ಅವರು ಅಷ್ಟೇ, ನಾವು ಮೇಳಕ್ಕೆಲ್ಲ ಒಟ್ಟಿಗೆ ಹೋದವರು. ದನಿಗಳು ಹೇಳಿದ ಹಾಗೆ ಸೀತಾರಾಮ್ ಕುಮಾರರು, ಪ್ರಮೋದೆ ಅವರು, ನಾನು ಒಟ್ಟಿಗೆ ಹೋದವರು. ಉಳಿದವರು ಹಿರಿಯ 5-6 ಮಂದಿ ಕಲಾವಿದರು ಬಿಟ್ಟರೆ ನಾವು 3 ಜನ ಸೀನಿಯರ್ ಅಂತ ಹೇಳಿದರು. ಖಂಡಿತ ಹೌದು. ಆ ಕಾಲದಲ್ಲಿ ನನಗೆ ಪ್ರೋತ್ಸಾಹ ಕೊಟ್ಟಂತ ಸೀತಾರಾಮ್ ಕುಮಾರರು, ಹಾಗೆ ಜಯಪ್ರಕಾಶ್ ಶೆಟ್ಟಿ ಪೆರ್ಮುದೆ ಅವರು, ಮತ್ತೆ ಹಿರಿಯ ಎಲ್ಲಾ ಕಲಾವಿದರು, ಸದಾಶಿವ ಶೆಟ್ಟಿಗಾರರು, ಪೆರ್ಲ ಜಗನ್ನಾಥ್ ಶೆಟ್ಟರು, ಬರ್ಕ ಉಮೇಶ್ ಶೆಟ್ಟರು, ಸದಾಶಿವ ಕುಲಾಲ್ರು, ಪ್ರಜ್ವಲ್ ಕುಮಾರ್ರು, ಸಹ ಕಲಾವಿದನಾದಂಥ ರಕ್ಷಿತ್ ಶೆಟ್ಟಿ ಪಡ್ರೆ ಅವರು, ಕಿರಿಯ ಕಲಾವಿದರು, ಭಾಗವತರಾದಂಥ ರವಿಚಂದ್ರ ಕನ್ನಡಿಕಟ್ಟೆಯವರು, ಹಿರಿಯರಾದಂಥ ದಿವಂಗತ ಪದ್ಯಾಣ ಭಾಗವತರು, ಪದ್ಯಾಣ ಶಂಕರನಾರಾಯಣ ಭಟ್ರು, ಹಾಗೆ ಪದ್ಯಾಣ ಜಯರಾಮ್ ಭಟ್ರು, ಬಹಳಷ್ಟು ಅಂಬಾಪ್ರಸಾದ್ ಪಾತಾಳದವರು, ಯಲಗುಪ್ಪದವರು. ಒಬ್ಬ ಕಲಾವಿದನ ಈ ಕಾರ್ಯಕ್ರಮವನ್ನು ಕಾಣುವುದಕ್ಕೆ ನಿಜವಾಗಿ ಅವರಿಗೆ ಹೇಳಿಕೆ ಕೊಟ್ಟದ್ದು ನಾನು ಇವತ್ತು. ಎದುರುಗಡೆ ಇದ್ದಾರೆ ಶಶಿಕಾಂತ್ ಶೆಟ್ಟಿ ಕಾರ್ಕಳದವರು. ತುಂಬಾ ಸಂತೋಷ ಆಗ್ತದೆ. ನಾನು ಸ್ತ್ರೀವೇಷ ಮಾಡೋದು, ಅವರು ಸ್ತ್ರೀವೇಷ ಮಾಡೋದು. ಒಬ್ಬ ಕಲಾವಿದನ 25 ವರ್ಷದ ಈ ಕಾರ್ಯಕ್ರಮಕ್ಕೆ ಅವರು ಪಾಲ್ಗೊಂಡಿದ್ದಾರೆ. ಅವರು ಅಷ್ಟೇ, ನಾವು ಮಂದರ್ತಿ ಮೇಳದಲ್ಲಿ ಒಟ್ಟಿಗೆ ತಿರುಗಾಟವನ್ನು ಮಾಡಿದವರು. ಬಹಳಷ್ಟು ಈ ಯಕ್ಷಗಾನದಲ್ಲಿ ತೆಂಕು ಬಡಗಿನಲ್ಲಿ ಅದೆಷ್ಟೋ ಮಂದಿ ಆಳಿ ಬೆಳಗಿದವರು, ಈಗ ಇರುವವರು, ಹಿರಿಯ ಕಲಾವಿದರು ಬಹಳಷ್ಟು ಮಂದಿ ಇದ್ದಾರೆ, ಕಿರಿಯ ಕಲಾವಿದರಿದ್ದಾರೆ, ಪ್ರತಿಭೆ ಇದ್ದವರಿದ್ದಾರೆ. ಅವರೆಲ್ಲರಿಗೂ ಮತ್ತೊಮ್ಮೆ ಶಿರಬಾಗುತ್ತಾ ಇದ್ದೇನೆ. ಇದಕ್ಕೆಲ್ಲ ಮೂಲ ಕಾರಣರಾದಂತ ಈ ವೇದಿಕೆಯನ್ನು ನಿರ್ಮಾಣ ಮಾಡಿ ಇಂಥದ್ದೊಂದು ಕಾರ್ಯಕ್ರಮ ಆಗಬೇಕು ಅಂತ ನಮ್ಮ ಕೃಷ್ಣಮೂರ್ತಿ ಮಂಜರು ಒಬ್ಬ ನನಗೆ ನೆನಪಿರಬಹುದು, 22 ವರ್ಷದ ಹಿಂದೆ ನಾನು ಹೋದದ್ದು ಹೈದರಾಬಾದಿಗೆ. ಕಳೆದ ಆಗಸ್ಟಿನಲ್ಲಿ ಅವರೇ ನೆನಪು ಮಾಡಿದರು, 22 ವರ್ಷದ ಹಿಂದೆ ಬಂದ ಕಲಾವಿದ ಇವನು, ನನ್ನಿಂದ ಯಾವುದೇ ಸಹಕಾರ ನಾನು ಇದುವರೆಗೂ ಮಾಡಲಿಲ್ಲ, ಇವನದೊಂದು ಆಟ ಮಾಡಬೇಕು ಅನ್ನೋದಾಗಿ ಕಿರಾಡಿ ಪ್ರಕಾಶನನ್ನು ಕರೆದು ಅವರೇ ಹೇಳಿದ್ದು ಕಳೆದ ಆಗಸ್ಟ್ನಲ್ಲಿ. ಆಗ ನಾನು ಹೇಳಿದೆ, ಬರುವ ವರ್ಷ 25ನೇ ವರ್ಷ ತಿರುಗಾಟ ನಾನು ಅದನ್ನೇ ಮಾಡೋಣ ಅಂತ ಹೇಳಿ ಮುಂದಾಗಿ ಇಂತಹ ಒಂದು ಕಾರ್ಯಕ್ರಮ ಈ ರೀತಿ ನಡೆಯುವುದಕ್ಕೆ ಮುಖ್ಯ ಕಾರಣರಾದಂತ ಕೃಷ್ಣಮೂರ್ತಿ ಮಂತ್ರಿಗೂ ಶಿರಬಾಗುತ್ತಾ ಇದ್ದೇನೆ. ಎಲ್ಲ ವೇದಿಕೆಯಲ್ಲಿದ್ದಾರೆ ಧನಂಜಯ ಶೆಟ್ಟರು ಯಜಮಾನರು, ವಿಠಲ್ ಶೆಟ್ಟರು, ಅನಂತ್ ಸಿ ಕುಂದರು ಬೆಂಗಳೂರಿಂದ ಆಗಮಿಸಿದ್ದಾರೆ. ಆರ್ ಕೆ ಭಟ್ರು ಬೆಳ್ಳಾರಿ ಅವರು ಎಷ್ಟು ದೂರದಿಂದ ಬಂದಿದ್ದಾರೆ. ನಾನು ಮೊನ್ನೆ ಬೆಂಗಳೂರಿಗೆ ಅವರಿಗೆ ಆಹ್ವಾನ ಪತ್ರಿಕೆ ಕೊಡ್ಲಿಕ್ಕೆ ಹೋದಾಗ ಅವರ ಸತ್ಕಾರ, ಅವರು ತೋರಿಸಿದಂತ ಪ್ರೀತಿ ಯಾವತ್ತೂ ಮರೆಯುವುದಕ್ಕೆ ಸಾಧ್ಯ ಇಲ್ಲ. ನಾನು ಪುತ್ತೂರು ಶ್ರೀಧರ್ ಭಂಡಾರಿ ಅವರ ಸಟ್ಟಿನಲ್ಲಿ ಮಳೆಗಾಲದ ಆಟಕ್ಕೆ ಹೋದಾಗ ಅಥವಾ ನಮ್ಮ ಮೇಳ ಮೊದಲು ಹೊಸನಗರ ಮೇಳ ಆಗಿರುವಾಗ ಬೆಂಗಳೂರಿಗೆ ಹೋದಾಗ ಅವರ ಸಹಕಾರವನ್ನು ಯಾವತ್ತೂ ಮರೆಯುವುದಕ್ಕೆ ಸಾಧ್ಯ ಇಲ್ಲ. ಬಹಳಷ್ಟು ಮಂದಿ ಇದ್ದಾರೆ ಆ ಕಡೆಯಲ್ಲಿ ಅವರು.
ಪ್ರತಾಪಣ್ಣ, ಪ್ರತಾಪ್ ಭಂಡಾರಿ ಅವರು ಕಿನ್ನಿ ಕಂಬಳ ಅಂತ ಬಜ್ಪೆ ಕಡೆಯಿಂದ ಅವರು ಬಂದಿದ್ದಾರೆ. ಅವರು ಅಷ್ಟೇ ಆ ಕಡೆಯಿಂದ ತುಂಬಾ ಸಹಕಾರವನ್ನು ಮಾಡ್ತಾ ಇದ್ದವರು. ವೇದಿಕೆಯಲ್ಲಿರುವಂತ ಶ್ಯಾಮಲ ಕುಂದರು ಅವರು ಅಷ್ಟೇ, ನಾವು ಬರಬೇಕು ಅಂತ ಕೇಳಿಕೊಂಡಾಗ ಪ್ರೀತಿಯಿಂದ ನಮ್ಮ ಕರೆಗೆ ಹೋಗೊಟ್ಟು ಬಂದಿದ್ದಾರೆ. ಅವರಿಗೂ ವಂದಿಸಿಕೊಳ್ತಾ ಇದ್ದೇನೆ. ಮತ್ತೆ ಸುಗ್ಗಿ ಸುಧಾಕರ್ ಶೆಟ್ರು, ಸತ್ಯ ಹೇಳ್ತೇನೆ, ಅಶೋಕಣ್ಣ ಫೋನ್ ಮಾಡಿದ್ದಾರೆ ಅವರಿಗೆ, ನಾನು ಒಂದೇ ಒಂದು ಫೋನ್ ಮಾಡಲಿಲ್ಲ. ಸತ್ಯ ನನ್ನ ತಪ್ಪದು ಮಾಡದೇ ಇರುವುದು. ಯಾಕಂದ್ರೆ ಮೇಳದ ತಿರುಗಾಟದಲ್ಲಿ ಇಂಥ ಒಂದು ಕಾರ್ಯಕ್ರಮಕ್ಕೆ ಮುಂದಾಗಬಾರ್ದು ಎನ್ನುವುದು ನನಗೆ ಆದಂತ ಅನುಭವ. ಎಲ್ಲರಿಗೂ ಹೇಳಿಕೆ ಕೊಡ್ಲಿಕ್ಕೆ ಆಗುವುದಿಲ್ಲ, ನಮಗೊಂದು ಹೇಳ್ಬೇಕಿರುವಂತ ಆಸೆ ಇರ್ತದೆ. ಎಲ್ರಿಗೂ ಅವರಿಗೆ ಪ್ರತ್ಯೇಕ ಪ್ರತ್ಯೇಕವಾದಂತ ಹೇಳಿಕೆ ಎಷ್ಟೋ ಜನರಿಗೆ ಹೇಳದೇ ಇದ್ದದ್ದಿದೆ. ಅವರಲ್ಲಿ ಮತ್ತೊಮ್ಮೆ ಕ್ಷಮೆಯನ್ನು ಯಾಚಿಸ್ತಾ ಇದ್ದೇನೆ. ಸುಗ್ಗಿ ಸುಧಾಕರ್ ಅಣ್ಣನಿಗೂ ವಂದಿಸಿಕೊಳ್ತಾ ಇದ್ದೇನೆ. ಮತ್ತೆ ಪ್ರವೀಣ್ ಗಡಿಯಾರು, ಹರೀಶ್ ಮಾಸ್ಟ್ರು, ಜಯಂತ ಮೀನ್ರು, ಹಾಗೆ ವಿಠಲ್ ಶೆಟ್ರು, ಪ್ರಮೋದ್ ಹೆಗ್ಡೆ ಅವರು, ಎಲ್ಲಕ್ಕಿಂತ ಇವತ್ತು ಈ ಮಂದರ್ತಿ ಕ್ಷೇತ್ರಕ್ಕೆ ಬಂದಂತ ಸ್ವಾಮೀಜಿಗಳು, ಆ ಮಠದ ಪ್ರೀತಿಯೇ ಒಂದು ಬೇರೆ. ಹಿರಿಯ ಸ್ವಾಮಿಗಳಿರುವಾಗ ಆ ಮಠದಿಂದ ನಾನು ಹೋಗ್ತೇನಂತ ಹೇಳಿದಾಗ ಅವರಿಗೆ ಬೇಸರ ಆಗುದು, ಅಲ್ಲೇ ಇರಬೇಕು. ಆ ಎಡನೀರು ಮಠದ ಮೇಳದಲ್ಲಿಯೂ ನಾನು ವೇಷಧಾರಿಯಾಗಿ ಹೋದವ. ಅಷ್ಟೇ ಪ್ರೀತಿಯನ್ನು ತೋರಿಸಿದವರು ಹಿರಿಯ ಸ್ವಾಮಿಗಳು. ಇವರು ಅಷ್ಟೇ ಪ್ರೀತಿಯಿಂದ ನೋಡಿ ನಾನು ಕೇಳಿಕೊಂಡಾಗ ಯಾವತ್ತೂ ಅಷ್ಟೇ ನಮ್ಮ ಸಮಯವನ್ನೇ ನಾವು ಅವರಿಗೆ ಹೇಳಿದ್ದು ಈ ದಿನವನ್ನು, ಅದಕ್ಕೂ ಒಪ್ಪಿ ಮತ್ತೆ ನನ್ನ ಆಹ್ವಾನ ಪತ್ರಿಕೆ ಕೊಟ್ಟಾಗಲು ಏನೂ ಇಲ್ಲದೆ 4:45ಕ್ಕೆ 4:45ಕ್ಕೆ ನಾನು ಮಂದರ್ತಿ ಸನ್ನಿಧಿಯಲ್ಲಿ ಇರ್ತೇನೆ ಅಂತ ಹೇಳಿದ್ದೆ. ಸರಿಯಾದಂತ 4:45ಕ್ಕೆ 4:45ಕ್ಕೆ ಸ್ವಾಮಿಗಳು ಬಂದಿದ್ದಾರೆ. ನನ್ನದೊಂದೇ ಕಾರ್ಯಕ್ರಮ ಅಲ್ಲ, ಎಷ್ಟೋ ಕಡೆಗೆ ಕರೀತಾರೆ, ಹೋಗ್ಬೇಕಾಗ್ತದೆ, ಆಶೀರ್ವಚನ ಮಾಡ್ಬೇಕಾಗ್ತದೆ, ಆಶೀರ್ವದಿಸಬೇಕಾಗ್ತದೆ. ಆದರೂ ಯಕ್ಷಗಾನ ಕಲೆ ನಮ್ಮೇಲಿರುವಂತ ಪ್ರೀತಿಗೆ ಬಂದಂತ ಸ್ವಾಮಿಗಳಿಗೆ ಮತ್ತೊಮ್ಮೆ ಶಿರವಾಗುತ್ತಾ ಇದೆ. ಪ್ರತಿಯೊಬ್ಬರಿಗೂ ವಂದಿಸಿಕೊಳ್ಳುತ್ತಾ, ಮತ್ತೆ ಇಂಥ ಒಂದು ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ಮಾಡಿದಂತ ವ್ಯಕ್ತಿಗಳು ಬಹಳಷ್ಟು ಜನ ಇದ್ದಾರೆ. ಎಲ್ಲರನ್ನು ಪ್ರತ್ಯೇಕ ಪ್ರತ್ಯೇಕವಾಗಿ ಹೇಳದೆ ಪ್ರತಿಯೊಬ್ಬರನ್ನು ಈ ಕಾಲದಲ್ಲಿ ನೆನೆಸಿಕೊಳ್ಳುತ್ತಾ, ರಾಘವೇಂದ್ರ ರಾಜ್ ಸಾಸ್ತಾನ ಆತ್ಮೀಯರು, ಸತ್ಯ ಹೇಳುವುದಿದ್ರೆ ಅವರಿಗೆ ಯಕ್ಷಗಾನದ ಯಾವುದು ಗೊತ್ತಿಲ್ಲ. ಅವರಿಗೆ ತೆಂಕುತಿಟ್ಟು ಯಾವುದು, ಬಡಗು ತಿಟ್ಟು ಯಾವುದು, ಕ್ಯಾದಿ ಯಾವುದು, ಕಿರೀಟ ಯಾವುದು, ಬಣ್ಣದ ಕಿರೀಟ ಯಾವುದು, ಯಾವುದು ಗೊತ್ತಿಲ್ಲ. ಆದ್ರೂ ಇಷ್ಟೊಂದು ಕಾರ್ಯಕ್ರಮದಲ್ಲಿ ತುಂಬಾ ಸಹಕಾರವನ್ನು ಇತ್ತವರು. ಮತ್ತೆ ಈ ಕಾರ್ಯಕ್ರಮದ 100 ದಿವಸದ ಹಿಂದೆ ಇನ್ನು 99 ದಿನ ಇದೆ ಎನ್ನುವುದಾಗಿ ಪೋಸ್ಟರ್ ಅನ್ನು ಮಾಡುತ್ತಾ ವಾಟ್ಸಪ್ ಫೇಸ್ಬುಕ್ ಅಲ್ಲಿ ಹಾಕ್ತಾ ಇದ್ದಂತ ಸಹ ಕಲಾವಿದರಾದಂತ ಪ್ರಸಾದ್ ಸವಣೂರು ಸಹ ಕಲಾವಿದರು ಅವರಿಗೂ ನಿದ್ದೆ ಬಿಟ್ಟಿರ್ತಾರೆ, ನಿದ್ದೆ ಕೆಟ್ಟಿರ್ತಾರೆ, ಅವರಿಗೂ ಸಂಸಾರ. ಅದು ಒಂದು ದಿವಸವೂ ಬಿಡದೆ 100 ದಿನದ ಪೋಸ್ಟರ್ ಅನ್ನು ಹಾಕುವ ಮೂಲಕ ಪ್ರೋತ್ಸಾಹಿಸಿದಂತಹ ಪ್ರಸಾದ್ ಸವರ್ಣವರಿಗೂ, ಹಾಗೆ ಪತ್ರಿಕಾ ಮಾಧ್ಯಮದವರಿಗೂ, ಈ ಹಾಲು ಮತ್ತು ಇವತ್ತು ಇಲ್ಲಿ ಈ ರೀತಿಯ ಹಾಲ್ ವ್ಯವಸ್ಥೆಯನ್ನು ಮಾಡಿದಂತಹ ವಿಠಲ್ ಶೆಟ್ಟರು, ನಮ್ಮ ತಂದೆಯವರದ ಬಹಳ ಪರಿಚಯ ಅವರಿಗೆ. ಇಲ್ಲಿರುವ ಎಲ್ಲರಿಗೂ ಅಷ್ಟೇ, ಧನಂಜಯ ಶೆಟ್ಟರು ಉಳಿದ ಎಲ್ಲರಿಗೂ ನನ್ನ ತಂದೆ ಮನೆ ಇಲ್ಲೇ ಆದ್ರಿಂದ ಬಹಳ ಪರಿಚಯ ಅವರಿಗೆ. ಯಾರು ಕೇಳಿದ್ರು ಸಂತೋಷ ಅಂತ ಹೇಳುವುದಿಲ್ಲ, ಓ ಪಿಂಡಿನ ಮಗ ಯಕ್ಷಗಾನದಲ್ಲಿರುವಂತಲೇ ಪರಿಚಯ ನಾನು. ಹಾಗಾಗಿ ನಾವು ಹುಟ್ಟಿದ ಊರು ಹಿಲಿಯಾಣ ಆದ್ರೂ ಬೆಳೆದದ್ದು ಮಂದರ್ತಿಯಲ್ಲಿ. ಇಂತಹ ಈ ಮಂದರ್ತಿ ಪುಣ್ಯಕ್ಷೇತ್ರದಲ್ಲಿ ದುರ್ಗಾ ಸನ್ನಿಧಿಯಲ್ಲಿ ನೀವೆಲ್ಲ ಸೇರಿ ಈ ರೀತಿಯ ಒಂದು ರಜತಾಭಿನಂದನ ಕಾರ್ಯಕ್ರಮವನ್ನು ಮಾಡೋದಕ್ಕೆ ಪೂರಕರಾದಂಥ ನಿಮಗೆಲ್ಲರಿಗೂ ಮತ್ತೊಮ್ಮೆ ಶಿರಬಾಗುತ್ತಾ ಇದ್ದೇನೆ. ಎಲ್ಲರಿಗೂ ವಂದಿಸುತ್ತಾ, ನಾನು ಮಂದರ್ತಿ ಮೇಳದಲ್ಲಿರುವಾಗ ಸಹಕಾರ ಮಾಡಿದಂತ ಶಂಭಣ್ಣ ಇದ್ದಾರೆ, ರಾಮಣ್ ಶೆಟ್ಟರ್ ಇದ್ದಾರೆ, ನನ್ನ ಅಣ್ಣನ ಸ್ಥಾನದಲ್ಲಿದ್ದಂತ ಪ್ರವೀಣ್ ಕುಮಾರ್ ಇದ್ದಾರೆ, ಪ್ರವೀಣ್ ಅಣ್ಣ ಅಂತಲೇ ಕರೆದು, ಅಶೋಕ್ ಅಣ್ಣ, ಪ್ರವೀಣ್ ಅಣ್ಣ ಅವರು ನನ್ನ ಮ್ಯಾನೇಜರ್ ಆಗಿ ನಾನು ಕಾಣಲೇ ಇಲ್ಲ, ಅವರು ನನ್ನನ್ನು ತಮ್ಮನ ಸ್ಥಾನದಲ್ಲಿ ಕಂಡವರು. ಅವರೆಲ್ಲರಿಗೂ ಮತ್ತೊಮ್ಮೆ ವಂದಿಸುತ್ತಾ, ನಾನು ಎಷ್ಟೋ ಜನರ ಹೆಸರನ್ನು ಮರೆತಿರಬಹುದು, ಮರೆತದಂದ್ರೆ ಇಲ್ಲಿ ಹೇಳಲಿಕ್ಕಾಗದೆ, ಆದ್ರೆ ಅವರೆಲ್ಲರೂ ನನ್ನ ಮನದಲ್ಲಿದ್ದಾರೆ ಅಂತ ಭಾವಿಸುತ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಶಿರಬಾಗುತ್ತಾ ವಂದಿಸಿಕೊಳ್ತಾ ಇದ್ದೇನೆ.
ಈಗಾಗಲೇ santhosh hiliyana ಅವರು ವಿನಂತಿಸಿಕೊಂಡ ಹಾಗೆ.